ಕಲಬುರಗಿ ನಗರದ ನೂತನ ವಿದ್ಯಾಲಯ ಸಂಸ್ಥೆಯ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಹಾಗೂ ಕಲಬುರಗಿ ನಗರ ಪೊಲೀಸ್ ಆಯುಕ್ತಾಲಯ ಕಲಬುರಗಿ ಉಪವಿಭಾಗ ಸಂಚಾರಿ ಪೊಲೀಸ್ ಠಾಣೆ 1ರ ಅಧಿಕಾರಿಗಳು ಕಾಲೇಜು ವಿದ್ಯಾರ್ಥಿಗಳಿಗೆ ಸಂಚಾರಿ ನಿಯಮದ ಕುರಿತು ಜಾಗೃತಿ ಮೂಡಿಸಿದರು. ಸಂಚಾರಿ ನಿಯಮಗಳನ್ನು ಹೇಗೆ ಪಾಲಿಸಬೇಕು, ಸಂಚಾರಿ ಉಪವಿಭಾಗ 1ರ ಹಿರಿಯ ಪೊಲೀಸ್ ಅಧಿಕಾರಿಗಳು ಸಿಪಿಐ ಮಹಾಂತೇಶ್ ಪಾಟೀಲ್ ವಿದ್ಯರ್ಥಿಗಳಿಗೆ ಸಂಚಾರಿ ನಿಯಮದ ಬಗ್ಗೆ ಅರಿವು ಮೂಡಿಸಿದರು. ಚಂದ್ರಶೇಖರ್ ಚಿತ್ತಾಪುರ್, C9 KANNADA.
ಹಾ? ಓವರ್ಟೇಕ್ ಮಾಡಬಾರ್ದು ಒಟ್ಟ. ಏನು ಆ ಎಷ್ಟ ಸ್ಪೀಡ್ ಹೋಗ್ಲಿ, ಎಷ್ಟ ಸ್ಲೋ ಹೋಗ್ಲಿ, ನೀವು ದಾಟಿ ಹೋಗಂಗಿಲ್ಲ, ಹೌದಾ? ಹಂಗಲ್ಲ, ನೀವು ಓವರ್ಟೇಕ್ ಮಾಡೋ ಟೈಮ್ ಮಾಡಬೇಕು. ನಮ್ಮವ್ರು ಹೇಳ್ರಿ, ಈಗ ಓವರ್ಟೇಕ್ ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು ಹೇಳ್ರಿ. ಒಂದು ಅಪ್ ಹೋಗ್ಬೇಕಾದ್ರೆ, ಡೌನ್ ಹೋಗ್ಬೇಕಾದ್ರೆ, ಇನ್ನೊಂದು ರಸ್ತೆ ತಿರುವು ತಿರುಗಬೇಕಾದ್ರೆ ಅಪೋಸಿಟ್ ವೆಹಿಕಲ್ ಯಾವ ಥರ ನೋಡ್ಕೊಂಡು ಮಾಡಬೇಕು. ಆ ಸ್ಪೀಡ್ ನಿಮ್ಗೆ ಗೊತ್ತಿರಬೇಕು. ಉದಾಹರಣೆ, ಕಾರ್ ಬರ್ತಾ ಇದೆ, ಯಾವ ಸ್ಪೀಡ್ ಬರ್ತಾ ಇದೆ, ಒಂದು ಲಾರಿ ಬರ್ತಾ ಇದೆ, ಯಾವ ಸ್ಪೀಡ್ ಬರ್ತಾ ಇದೆ, ಒಂದು ಬೈಕ್ ಬರ್ತಾ ಇದೆ, ನಿನಗೆ ಜಜ್ಮೆಂಟ್ ಇರಬೇಕಲ್ಲ, ಅದು ಜಜ್ಮೆಂಟ್ ಅಂತ ಹೇಳ್ತಾರೆ. ಅದು ನಿಮ್ಗೆ ಗೊತ್ತ, ನಡ್ಸೋದಕ್ಕೆ ಗೊತ್ತಾಗ್ತದೆ. ಆದ್ರೂ ನಿನಗೆ ಆ ಅವೇರ್ನೆಸ್ ಇರಬೇಕು. ಕೆಲವು ಎಷ್ಟೋ ಜನ ಇನ್ನೂ ಕೆಲವು ಮಾಡ್ತಾರೆ, ರಸ್ತೆ ತಿರುವೊಳಗೆ ಮಾಡ್ತಾರೆ, ಓವರ್ಟೇಕ್ ಮಾಡಬಾರ್ದು. ಯಾಕೆ ಎದುರು ಒಂದು ಗಾಡಿ ಬರ್ತಂದ್ರೆ ಎಲ್ಲಿ ಹೋಗ್ಬೇಕು ಅವ್ನು? ಯಾಕಂದ್ರೆ ರಸ್ತೆ ತಿರುವಲ್ಲಿ ನೆಕ್ಸ್ಟ್ ರೋಡ್ ಕಾಣ್ತಿರಂಗಿಲ್ಲ. ಈಗ ಸಾಕು ಸ್ಟ್ರೇಟ್ ರೋಡ್ ಇತ್ತಂದ್ರೆ ನೀನು ಅಪ್ ನೀವು 1 ಕಿಲೋಮೀಟರ್ ನೋಡ್ಬೋದು ನೀನು. ಅಷ್ಟೇ ಅರ್ಧ ಕಿಲೋಮೀಟರ್ ನೋಡ್ತೀಯಾ, ಕಣ್ಣು ಕಾಣ್ತಿರ್ತದೆ. ಈ ತಿರುವೊಳಗೆ ಏನು ಕಾಣ್ತದ? ರಸ್ತೆ ಕಲ್ಲು ಇರ್ತಕ್ಕ ಕೂಡಪ್ಪ ಕೂಡು. ತಿರುವಲ್ಲಿ ಕಾಣಂಗಿಲ್ಲ, ಸ್ಪಷ್ಟ ಕಾಣ್ತದೆ, ನೋಡಿ ಮಾಡಬೇಕು. ಹಾಂ, ಏನಾಗಿ ನಿಮ್ಮ ಮಕ್ಕಳು ಸಣ್ಣವ್ರು ಅಂತೇಳಿ ನಾನು ಹಸಿರು ಲೈಟ್ ಇರ್ತದ, ಕೆಂಪು ಲೈಟ್ ಇರ್ತದ, ಎಲ್ಲೋ ಲೈಟ್ ಹೇಳಕ್ ಬಂದಿಲ್ಲ. ನಿಮ್ ಡೈರೆಕ್ಟ್ ವಿಷಯ ಹೇಳ್ತಾ ಇದ್ದೀನಿ. ಏನು ವಿಷಯಪ್ಪ ಅಂದ್ರೆ, ಸೇಫ್ಟಿ ರೂಲ್ಸನ್ನು ನೀವು ಅಪ್ಲೈ ಮಾಡಲೇಬೇಕು, ಹೌದಾ? ನೀವು ಹೋಗ್ತಾರಂದ್ರೆ ನೀವು ಎಡಕ್ಕಿಂದ ಹೋಗ್ಬೇಕು. ನಿಮ್ಗೆ ಯಾರು ಎದುರು ಬರ್ತಾರಂದ್ರೆ ನೀವು ಬಲಕಡೆ ಪಾಸ್ ಮಾಡ್ಬೇಕು. ಅದು ನಮ್ಮ ರಸ್ತೆ ನಿಯಮ. ಯಾವುದು? ಇಂಡಿಯನ್ ಮೋಟಾರ್ ವೆಹಿಕಲ್ ಆ್ಯಕ್ಟ್, ಭಾರತ ವಾಹನ ಅಧಿನಿಯಮ. ಅದು ಆ್ಯಕ್ಟ್ ಇದೆ, ಕಾನೂನು ಇದೆ. ಆ ಕಾನೂನು ಪ್ರಕಾರ ನಾವೆಲ್ಲರೂ ಮಾಡಬೇಕು. ಕಾನೂನು ಪ್ರಕಾರ ನಾವು ಮಾಡ್ತೇವೆ, ಹೌದಾ? ಈಗ ನೀವು ಸೈಕಲ್ಗೆ ನಂಬರ್ ಹಾಕ್ತೀನಪ್ಪ, ಮೋಟರ್ ಸೈಕಲ್ ನಂಬರ್ ಹಾಕ್ತೀವಿ, ಹೌದಾ? ಅದ ಯಾಕೆ ಹಾಕ್ಬೇಕಂದ್ರೆ ಸೈಕಲ್ ನಂಬರ್ ಹಾಕ್ಬೇಕಲ್ಲ ಸರ್, RTO registration ಮಾಡ್ಬೇಕು ಸರ್, ಲೈಸೆನ್ಸ್ ಬೇಕು ಸೈಕಲ್ ಓಡಿಸ್ಬೇಕಾದ್ರೆ, ಹೌದಾ? ನಾವು ಆ ಸೈಕಲ್ನ ಮೋಟರ್ ಮುಂಚೆ ನಾವು ಅದಕ್ಕೆ ಸೈಕಲ್ ಮೋಟರ್ ಆಗ್ತದೆ, ಆಯ್ತಾ? ಅದಕ್ಕೆ ನಾವು ಬೈಕ್ ಅಂತ ಹೇಳ್ತೀವಿ, ಅವ್ರು ಹೇಳ್ತೀವಿ ಟೂ ವೀಲರ್ ಅಂತ ಹೇಳ್ತೀವಿ. ಇನ್ನು ಮುಂದೆ ಫೋರ್ ವೀಲರ್, ಸಿಕ್ಸ್ ವೀಲರ್ ಅವೆಲ್ಲ ಬರ್ತಾವೆ, ಲೈಟ್ ಮೋಟರ್ ವೆಹಿಕಲ್ ಬರ್ತಾವೆ, ಎಲ್ಲ ಭಾಳ ನಮೂನೆ ಇದಾವೆ. ಆದ್ರೆ ನೀವು ಸಂಬಂಧಪಟ್ಟ ಪ್ರಾಧಿಕಾರದಿಂದ ಚಾಲನಾ ಪರವಾನಗಿ ಪತ್ರ ತಗೋಬೇಕು. ಸಿಂಪಲ್, RTO ಕಡೆಯಿಂದ ಲೈಸೆನ್ಸ್ ತಗೋಬೇಕು. ಇನ್ಶೂರೆನ್ಸ್ ಏನಪ್ಪ, ಫುಲ್ ಇನ್ಶೂರೆನ್ಸ್ ಮಾಡಬೇಕು, ಆಯ್ತಾ? ಸುಮ್ಮನೆ ದುಡ್ಡು ಕಮ್ಮಿ ಆಗತ್ತೆ ಅಂತೇಳಿ ಕಾಟ ಮಾಡಿಸ್ಬಾರ್ದು, ಆಯ್ತಾ? ಕರೆಕ್ಟಾಗಿ ನೋಡಿ, ಎಂಡ್ ಟು ಎಂಡ್ ಕಾಂಪ್ರಿಹೆನ್ಸಿವ್.
ಅದು ಇನ್ಶೂರೆನ್ಸ್ ಮಾಡಿಸ್ಬೇಕು, ಹೌದಾ? ನೀವು ಹೋಗ್ತಾ ಇದಾರೆ, ಇನ್ನೊಂದು ಹೇಳಬೇಕು, ಹೆಲ್ಮೆಟ್ ಧರಿಸ್ಬೇಕು, ಕಾರ್ ನಡೆಸ್ತಾ ಇದ್ರೆ ಸೀಟ್ ಬೆಲ್ಟ್ ಹಾಕೋಬೇಕು. ನಿಮ್ಗೆ ನಾ ಹೇಳೋದು ಭಾಳ ಹಗರ ಅನಿಸ್ತದ, ಹಗರ ಅನಿಸ್ತದ ನಿಮ್ಗೆ. ನಾ ನಿನ್ನೆ ಎರಡು ಜನ ಇಟ್ಕೊಂಡೆ. ಮೊನ್ನೆ ಒಂದು ವಾರ ಹಿಂದೆ ನಾಲ್ಕು ಜನ ಸತ್ತು. ಅವ್ರು ಸೀಟ್ ಬೆಲ್ಟ್ ಹಾಕೊಂಡಿಲ್ಲ, ಸೀಟ್ ಬೆಲ್ಟ್ ಹಾಕೊಂಡಿದ್ರೆ ಡೆತ್ ಆದ. ಆದ್ರೆ ನೀವು ಉಳ್ಕೊಂಡ ಸೀಟ್ ಬೆಲ್ಟ್ ಹಾಕೊಂಡಿದ್ದ, ಏರ್ ಬ್ಯಾಗ್ ಓಪನ್ ಆಯಿತು, ಈ ಸೀಟ್, ಹೌದಾ? ಅದರಿಂದ ಒಂದು 15 ದಿವಸದಿಂದ ಹಿಂಗೆ ರೋಡ್ ಹೋಗ್ಬೇಕಾದ್ರೆ ಇರ್ತಾರ ಸ್ವಲ್ಪ ಹಿಂಗೆ ದೋಸ್ತರು ಮಾತಾಡ್ಕೊಂಡು ಹಂಗೆ ಹೋಗ್ಬೇಕಾದ್ರೆ ಸ್ವಲ್ಪ ರೇಟ್ ಕೆಳಗಿತ್ತು, ಹೋಗಿ ಕದ್ದಿಯವ್ರು ಬಿದ್ದರು. ಅವ ಹಿಂದೆ ಕೂತಾವ, ಸಣ್ಣ ಪುಟ್ಟ ಅದು. ಆ್ಯಕ್ಚುಲಿ ಇಬ್ಬರು ಹೆಲ್ಮೆಟ್ ಹಾಕೊಂಡಿಲ್ಲ. ಹಿಂದೆ ಪಕ್ಕಕ್ಕೆ ಬಿದ್ದ, ಇನ್ನೊಬ್ಬರು ಕಲ್ಲು ಬಡದು ಬಿದ್ದ, ತಲೆ ಹೊಡಿತು, ಹೆಡ್ ಇಂಜುರಿ ಆಯಿತು, ಡೆತ್ ಆದ. ಅದೇ ಅವನು ಹೆಲ್ಮೆಟ್ ಹಾಕೊಂಡಿದ್ರೆ, ಹೆಲ್ಮೆಟ್ ಹಾಕೊಂಡಿದ್ರೆ ಉಳ್ತಿಲ್ಲ, ಹೌದಪ್ಪ? ಅವನು 21, 24 ವಯಸ್ಸು ಅವನು. ಅವನ ತಂದೆ ತಾಯಿ ಅವನು ಹೆತ್ತು ಹೊತ್ತು 24 ವರ್ಷ ಅವನು ಬೆಳೆಸಿ ಎಲ್ಲ ಒಳ್ಳೆ ಇದು ಮಾಡಿದ್ರು, ನಾಗರಿಕ ಮಾಡಿದ್ರು. Because ಒಂದು ಹೆಲ್ಮೆಟ್ ಹಾಕೋ ಒಂದೇ ಕಾರಣಕ್ಕೆ ಅವ ಜೀವ ಹೋಯ್ತು. ಅವ್ರ ಫ್ಯಾಮಿಲಿಗೆ ಏನಾಗ್ತದ? ಫ್ಯಾಮಿಲಿ ಮನ್ಯಾಗ ತಂದೆ ತಾಯಿ ಅಕ್ಕ ತಮ್ಮ ಎಲ್ಲ ಇರ್ತಾರೆ. ಒಬ್ಬರು ಮನ್ಯಾಗ ಇಲ್ಲ ಅಂದ್ಕೊಂಡು ಏನಾಗ್ತದೆ ತ್ರಾಸ? ಏನಾಗ್ತದೆ? ಹಾಂ, ಅದೇ 6 ತಿಂಗಳಿಂದ ಇಲ್ಲೇ ಶಾಬಾದ್ ರೋಡ್ಗೆ ಒಬ್ಬ ಮಗ ಅವ. ಮನ್ಯಾಗ ಅವ ಹೇಳಿ ಬೈಕ್ ತೊಗೊಂಡು ಬಂದು ಎಲ್ಲಿ ರೋಡ್ ಮೇಲೆ ಬರ್ತ್ಡೇ ಕೇಕ್ ಕಟ್ ಮಾಡತ್ತಾರ ಅವರು. ಕೇಕ್ ಕಟ್ ಮಾಡೋ ಸ್ವಲ್ಪ ಜೋಶ್ ಎಲ್ಲ ಹೋಗ್ಬೇಕಾದ್ರೆ ಹೋಗಿ ಬಿದ್ದು ಸತ್ತು ಬಿಟ್ಟ ಒಬ್ಬ ಮಗ. ಅವ್ರ ತಂದೆ ತಾಯಿ ಏನಾಗ್ತದೆ? ಹಾಂ, ಇನ್ನೂ ಅವ್ರ ತಂದೆ ತಾಯಿ ಇನ್ನ ಹುಚ್ಚಾಗಿರೋ, ಹುಚ್ಚಾಗಿರೋ. ಅವ್ರ ಮಾನಸಿಕ ಸರಿನೇ ಇಲ್ಲ, ಹುಚ್ಚ ಹುಚ್ಚಾಗಿರತ್ತ.